ನೀನು ಗಿಡ್ಡ, ನಾನು ಗಿಡ್ಡ.
ಏ ಗಿಡ.
ನಾನು
ಛೀ, ನಾ ಗಿಡ ಅಲ್ಲ, ನಿನ್ಕಿನ 2 ಫುಟ್ ಹೈಟ.
ಅಲ್ಲ, ನೀ ಹೇಳುದು ಕೇಳು,
ಇವತ್ ನಿನ್ ಸಂಬಂಧ ಸ್ಪೆಷಲ್ ಕರ್ದಿ ಬೇಡ ಆಯ್ತು.
ವಿಷಯ ಕೇಳು ನೀನು. ನೀನು ಗಿಡ್ಡ, ನಾನು ಗಿಡ್ಡ, ಆದ್ರೆ ನಾನು ಪೊಲೀಸ್ ಖಾತೆ ಹೋಗ್ಕೊಂಡು ಬಂದವನೇ.
ಹ್ಮ್ ಹ್ಮ್
ನಾನು ಕಳ್ಳಾಗೋದೆ, ನೀ ಹೆಂಗ್ ಪೊಲೀಸ್ ಆಗೋದೆ ಹೇಳಿ?
ನಾನ್ ಹೆಂಗ್ ಪೊಲೀಸ್ ಆದೆ? ನನ್ನ ಹೈ ಜಂಪ್ ನೋಡಿ, ಲಾಂಗ್ ಜಂಪ್ ನೋಡಿ ನನಗೆ ಈ ನೌಕರಿ ಕೊಟ್ರು.
ಜಂಪ್ ಮಾಡೋಕ್ ಗೊತ್ತಿದ್ ನಿಂಗೆ?
ಹಾ, ಮಸ್ತ್ ಕಾಂಪೌಂಡ್ ಆಡ್ತೀನ.
ಹಾರುದು ಕಂಪೌಂಡ್ ಹಾರಿದಿ, ಎಲ್ಲ ಕಡೆ ಹಾರದಂಗಿಲ್ಲ, ಹಾರಬೇಡ, ಸೊಂಟ ಮುರ್ಕೊಂಡು ಸಾಯಿವೆ.
ಹ್ಮ್ ಯಾಕ?
ಯಾಕೆ ಹೇಳ್ದೆ, ಇಲ್ಲಿ ಹಾರದವ್ರು ಮೇಲೆ ಬರ್ಲಿಲ್ಲ, ನಿನ್ನೆ ಹೋಮಿಗೆ ಹೋದವ್ರು ಹಿಂದೂ ಹಾರಲಿಲ್ಲ.
ಸರಿ, ಎಷ್ಟು ಮಾಡ್ತೀನಿ ಅಂದ್ರೆ ಹಾರೇ ಬಿಡ್ತೀನಿ. ಏ ಇಲ್ಲೇ
हे हरि राम कृष्ण जगन्नाथ प्रेमानंद,
ಏ ಕ್ಯಾ ಹುವಾ?
गला में पानी आ गया, गमछा भी खुल गया।
ಯಾರು ಅಲ್ಲ ಅಲ್ಲ, ನೀನು ನಂಗೆ ಒಳಗಿದ್ದು ಹೆಂಗ್ ಹೊರಗೆ ಬಂದು ಕೇಳ್ತೀನಿ ಮಾರೈತಿ.
ಹೌದಾ? ಹೆಂಗ್ ಹೊರಗ್ ಬಂದಿ?
ಅಲ್ಲ, ನಿಮ್ಮ ಸಾಹೇಬ್ರು ಮಾಡೋದು ಕೆಲಸ ಏನು?
ಏನು?
ಈ ಸ್ಟೇಷನ್ದಲ್ಲಿರುವ ಎಲ್ಲ ಕೀಲಿನೂ ನಿನ್ನ ಕೈಯಲ್ಲೇ ಕೊಡ್ಸತ್ತಿರು.
ಹಾ,
ಆ ಸಾಹೇಬರಿಗಿರುವ ವಿಶ್ವಾಸನು ನಿನಗೆಲ್ವಲ್ಲೇ ಮಾರೈತಿ.
ನಿನ್ನ ಮೇಲೆ ವಿಶ್ವಾಸ ಇಡಕ ನೀ ಏನ ಸುಂದರಾಂಗ ಮನ ಮತ ನೀನ? ನಿನ್ ಮೇಲೆ ನಂಬಿಕೆ ಬೇರೆ ಇಡ್ತಾರ. ನೀನ್ ಎದ್ರ ಸಂಬಂಧ ಇಲ್ಲಿ ಸ್ಟೇಷನ್ ಆಗಿರೋದು? ಎದ್ರ ಸಂಬಂಧ ಬಂದಿರೋದು ಅದನ್ನ ಹೇಳು.
ಅಯ್ಯ, ನಿನಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ ಬಂದಿರೋದು ನನ್ನ ಚಿನ್ನ. I love you Pandari.
ನನಗೋಸ್ಕರ ನನ್ನ ಅಷ್ಟು ಲವ್ ಮಾಡತ್ತೀಯ? ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದು ಇಳಿತಿದ್ದಿ ಧಾರವಾಡ ಶಿವಾಜಿ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದು ಇಳಿತಿದ್ದಿ ಧಾರವಾಡ ಶಿವಾಜಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತಿ ಮನಸ್ಸಿಗಾತ ತ್ರಾಸ. ಕನಸಾಗ ಕಾಡಿ ಮಾಡಿದೆಲ್ಲ ಮೋಡಿ ಬಿರಿದಿ ಮಂದಹಾಸ. ಓ ಓ ಓ ಆ ಆ ಆ.
ಪಚ್ಚ ಕಿಳಿಗಳ ತೋಳಿಲೆ ಕಣ್ಣ ಕೂಲೆ ಮೇಲುಳೆ ಭೂಲೋಕಂ ಆನಂದ ಚಿಲುಮೈ ಲೇರಿಂದೆ ಭೂಮಿಕ್ಕೆ ಕಣ್ಣೀರ್ சொந்தமில். ಪಚ್ಚ ಕಿಳಿಗಳ ತೋಳಿಲೆ ಕಣ್ಣ ಕೂಲೆ ಮೇಲುಳೆ ಭೂಲೋಕಂ ಆನಂದ ಚಿಲುಮೈ ಲೇರಿಂದೆ ಭೂಮಿಕ್ಕೆ ಕಣ್ಣೀರ್ சொந்தಮಿಲ್. ಅಲ್ಲ, ನಿನ್ಗೆ ಯಾಕೆ ಈ ಪೊಲೀಸ್ ಸ್ಟೇಷನ್ದಲ್ಲಿ ಕೆಲಸ ಕೊಟ್ರು ಅಂತ ಕೇಳಲಿಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ನಂದಿಬ್ಬರು ದೋಸ್ತರಿದ್ರು ಪಾಪ.
ಯಾರು?
ಒಬ್ಬ ಮಂಜು ಅಣ್ಣ ಹೇಳಿ, ಪಾಪ ಎಲ್ಲಿ ಪೊಲೀಸ್ ಖಾತೆಯಲ್ಲಿ 5-6 ಸಲ ಇಂಟರ್ವ್ಯೂ ಹೋದ, ಕೆಲಸ ಸಿಗ್ಲಿಲ್ಲ.
ಹ್ಮ್
ಯಾಕಂದ್ರೆ ಪಾಪ ಗ್ಯಾರೇಜಲ್ಲಿ ಮಲಗು ಹೋಗ್ತೀಯ. ಇನ್ನೊಬ್ಬ ಪಾಪ ಗುನ್ಗಿ ಪಾಂಡ್ರಂಗ 16 ಸಲ ಹೋದ ಇಂಟರ್ವ್ಯೂಗೆ, ಆದ್ರೂ ಇಂಟರ್ವ್ಯೂ ಪಾಸ್ ಆಗಲಿಲ್ಲ.
ಹ್ಮ್
ಅವನಿಗೆ ಯಾರು ಹೇಳಿದ್ರು ಕಣ, ನೀನು ಪ್ಯಾಂಟ್ ಹೊಲ್ಕೊಂಡು ಹೋಗು, ನೀ ಇಂಟರ್ವ್ಯೂ ಪಾಸ್ ಅಂತ ಹೇಳಿ. ಅವ್ರು ಹೇಳ್ಕೊಳ್ಳೋದು ಕೇಳಿದಕ್ಕೆ ಪ್ಯಾಂಟ್ ಹಾಕೊಂಡು ಇಂಟರ್ವ್ಯೂಗೆ ಹೋದ, ಆದ್ರೂ ಸೆಲೆಕ್ಟ್ ಆಗಲಿಲ್ಲ.
ಯಾಕ?
ಯಾಕಂತಂದ್ರೆ ಪೊಲೀಸ್ ಖಾತೆ ಎಲ್ಲಿ ಕೆಲಸ ಸಿಗುವವರೆಗೂ ಪ್ಯಾಂಟೇ ಹಾಕೊಳ್ಳೋದಿಲ್ಲ. ನಾ ಚಡ್ಡಿ ಮನೆ ತಿರ್ಗ್ತೀವಿ, ನೀನು ಚಡ್ಡಿ ಮನೆ ತಿರ್ಗ್ತೀವ.
ಹೌದು.
ಪಾಪ ನೀವು ನೋಡಿ ನೀನು ಇಲ್ಲ, ಅವ ಪಾಪ ನೋಡಿ ನೀನು ಹೇಳ್ತಿ ಪಾಂಡಂಗಣ. ಅಲ್ಲ, ಹೇಳು ಪರಿಸ್ಥಿತಿ ಇಲ್ಲ ಅವ.
ಆಗಲ್ಲ ಏನಂದಲ್ಲ, ನನ್ನ ಲವ್ ಮಾಡ್ತೀಯ ನೀನು?
ಹೌದು.
ಏ!
ಏನು ಅಂದೆ ನೀನು? ನನ್ನ ಅಷ್ಟೊಂದು ಲವ್ ಮಾಡ್ತೀಯ? ಲವ್ ಮಾಡಕ್ಕೆ ಇದು ನೀನು ಕಬ್ಬನ್ ಪಾರ್ಕ್ ಮಾಡಿದ್ಯಾ ಅಥವಾ ಸ್ಟೇಷನ್ ಮಾಡಿದ್ಯಾ? ಮಗನೇ, ಈ ಪಂಡ್ರಿ ಬಾಯಿನ ಎದುರು ಹಾಕೊಂಡ್ರೆ ಮಗನೇ ಬ್ಯಾಕಲ್ಲಿ ಗೂಟ ಗೂಟ ಹಾಕ್ಬಿಡ್ತೀನಿ ಅಷ್ಟೇ. ಏ
ಊಟ ಹಾಕ್ತಿ, ಅದೇ ಗೂಟ ತಿರುಗಿ ನಾವು ಹೊಡೆದ್ರೆ ನೀವು 9 ತಿಂಗಳು ಶ್ರೀಮಂತರ ಊಟ.
ಹಾ,
ಬಿಟ್ಬಿಡ್ತೀವಾ?
ಆದ್ರೂ ನಾನು ಹೊಡೋದಿಲ್ಲ. ಯಾಕೆ?
ಯಾಕೆ
ನಾವು ಹೆಣ್ಮಕ್ಳಿಗೆಲ್ಲ ಅಷ್ಟೊಂದು ವಿಶ್ವಾಸ ಪ್ರೀತಿ ಕೊಡೋರು.
ಅಲ್ಲಿ ಮಟ್ಟ ನಾ ಏನ್ ಕಡ್ಲಿ ಪುರಿ ತಿಂತಿರ್ತೇನೇನು?
ಯಾ ನಮ್ಮನೆ ಮುಟ್ಟಿ ಮರೈತಿ, ಮುಟ್ಟಿ ಮತ್ತೆ ತೋರ್ಸ್ಲಿಕ್ಕೆ ಹೋಗ್ಬೇಡ ನೀನು. ಆದ್ರೂ ಅಡಿಗೆ ನೀನು ಬಾರಿ ಅಲ್ಲ. ನೀನು ಇಷ್ಟೊಂದು ಮಾತಾಡೋದು ನೋಡಿದ್ರೆ ನೀನು ಕಾಗೆ ಬಿರಿಯಾನಿ ಮೀನು ತಿನ್ಸಾಯ್ತ ಏನು?
ಹಾ, ಈ ಪಂಡ್ರಿ ಬಾಯಿ ಕಾನ್ಸ್ಟೇಬಲ್ಗೆ ಅವಮಾನ ಮಾಡ್ತೀಯ ಮಗನೇ? ನಿಂತಲ್ಲೇ ನಿಂತಲ್ಲೇ ಹೊಂಡ ತೆಗೆದು ಉಗಿದು ಬಿಡ್ತೀನಿ ನಿನ್ನ.
ಹಾ, ನಿಂತಲ್ಲೇ ಹೊಂಡ ತೋಡ್ಕೊಂಡು ಹೋಗೋಕೆ,
ರೊಚ್ಚಿಗೆ ಎದ್ದು ಬಿಟ್ಟೆ ಒಂದೀಟ.
ನಿಂತಲ್ಲೇ ಹೊಂಡ ತೋಡ್ಕೊಂಡು ಹೋಗೋಕೆ ನಾ ಏನ್ ಬೆಕ್ಕಿನ ಮರಿ ಏನ್ ಮಾಡ್ಕೊಂಡೆ, ಏನ್ ಕುನ್ನಿ ಮರಿ ಏನ್ ಮಾಡ್ಕೊಂಡೆ?
ಹಾ, ಹಂದಿ ಮರಿ, ಹಂದಿ ಮರಿ.
ನೋಡಿ ಎಂತ ಬ್ಯೂಟಿಫುಲ್ ಫಿಗರ್. IRB road ಇದ್ದಂಗೆ ಕರಿ ಡಾಂಬರ್ ರೊಟ್ಟು. ಆ ನೀ ಕರಿ ಡಾಂಬರ್ ರೋಡಿಗೆ ಬಿಳಿ ಪಟ್ಟಿ ಹಾಕೊಂಡು ನೀನು ನಿನ್ನಂತ ಈ ಬ್ಯೂಟಿಫುಲ್ ಜೋಡಿಗೆ ಸಖತ್ ಜೋಡಿ ಕಣೆ ನಾನು.
ಅಯ್ಯೋ ನನ್ ರೋಮಿಯೋ.
ಅಯ್ಯಯ್ಯಯ್ಯಯ್ಯೋ, ನನಗೇನು ನೀ ನನ್ನ ರೋಮಿಯೋ ಹೇಳಿದೆಯಲ್ಲ, ನೀನ್ ನನ್ನನ್ನು ಮದುವೆ ಮಾಡ್ಕೊಂಡು ಹಗಲು ರಾತ್ರಿ ನೀನು ಮುದುಕಿ ಆದ್ರೂ ಕೂಡ ನಿನ್ನ ಸಂಗಡ ಯುದ್ಧ ಮಾಡೋದೊಂದೇ ನನ್ನ ಪ್ರೀತಿ.
ಯುದ್ಧ ಯಾರು ಮಾಡ್ತಾರೆ? ನೀನು. ಅಂದ್ರೆ ನನ್ನ ಮದುವೆ ಆಗಿ ನಾನು ಮುದುಕಿ ಆಗೋವರೆಗೂ ನೀನು ನನ್ನ ಜೊತೆ ಯುದ್ಧ ಮಾಡ್ತೀಯ ಮಗನೇ? ಒಂದೇ ಒಂದು ವರ್ಷ, ಒಂದೇ ಒಂದು ವರ್ಷ ನೀನು ಅಸ್ತ್ರನ ಗಟ್ಟಿಯಾಗಿಟ್ಟು ಆಮೇಲೆ ಮಾಡುವಂತೆ ಯುದ್ಧ.
ನನ್ನ ಅಸ್ತ್ರದ ಬಗ್ಗೆ ನೀ ವಿಚಾರ ಮಾಡ್ಲಿಕ್ಕೆ ಹೋಗಲೇ ಬೇಡ. ನೀವು ಒಂದ್ಸಲ ನಂಗೆ ಮದುವೆ ಹಾಕೊಂಡು ನೋಡು, ನಾ ಒಂದ್ಸಲ ಅಸ್ತ್ರ ಹೊರಗೆ ತೆಗೆದೆ ಹೇಳಿದ್ರೆ ನಿಂಗೆ ವಸ್ತ್ರ ಹಾಕ್ಲಿಕ್ಕೂ ಪುರ್ಸೊತ್ತು ಕೊಡುವಲ್ಲ ನಾನು. ಅಲ್ಲ, ನಿನ್ಗೆ ಒಂದು ಮಾತಂತಿ ನಾನು ನಿನ್ನನ್ನ ಪ್ರೀತಿ ಮಾಡ್ದಮ್ಮ, ನೀನು ಅಕಸ್ಮಾತ್ ನನ್ನನ್ನ ಮದುವೆ ಆಗುದಿಲ್ಲ ಅಂತ ಹೇಳಿದ್ರೆ ಈಕೆಯ ಯಾವುದು ಮರ ಇದು ತುದಿ ಯಾವುದು ಕೂಡ ಯಾವುದು ಗೊತ್ತಾಗುದಿಲ್ಲವಲ್ಲ.
ನೋಡಿದ್ರೆ ಗೊತ್ತಾಗತ್ತೆ ಗಿಡ್ಡ ಡಿಂಗರ್ ಬಿಲ್ಲ ನಿನ್ನಂತೆ.
ಈ ಬಂದೂಕ್ ತಕೊಂಡು ನಾನು ಸತ್ಯ ಹೋಗ್ಬಿಡ್ತೀನಿ.
ಬೇಡ. ಆದ್ರೂ ನೀ ಏನ ಸಾಹೇಬ್ರಿಗಿಂತ ನಿಂದು ದೊಡ್ಡದು, ಸಾಹೇಬ್ರಿಗಿಂತ ನಿಂದು ದೊಡ್ಡದು ಅದು ಇದು ಮನಸ್ಸು, ಮನಸ್ಸು.
ಏನು? ಹೌದೌದೌದು. ಆದ್ರೆ ನೀ ನನ್ನ ಮದುವೆ ಆಗ್ತಿ ಹೌದಲ್ಲ, ಇಲ್ಲಾಂದ್ರೆ ಇದನ್ನ ಹಾಕೊಂಡು ಹಿಡಿಯ.
ಏ ಬೇಡ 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 ಬೇಡ, ಕಳ್ಳಾದ್ರೂ ಪರವಾಗಿಲ್ಲ, ನೀ ನನ್ ಎಷ್ಟು ಪ್ರೀತಿ ಮಾಡ್ತಿ ಅಂತ ನನಗೆ ಒಟ್ಟ ಗೊತ್ತೇ ಇಲ್ಲ. ನಮ್ಮ ಸಾಹೇಬ್ರಕ್ಕಿಂತ.
ನಿನ್ನ ಮನಸ್ಸು ಬಹಳ ದೊಡ್ಡದೈತಿ, ನಾನ್ ನಿನ್ನೆ ಮದುವೆ ಆಗ್ತೀನಿ.
ಹಾ, ಹಿಂಗ ಬಾದಾರಿಗೆ ನಾವಿಬ್ರು ಹೆಂಗಿರ್ಬೇಕು ಹೇಳಿದ್ರೆ, ಎಣ್ಣೆ ಮತ್ತು ಸೋಡಾ ಹೆಂಗ್ ಬೆರ್ತಿರ್ತದೆ ಆ ರೀತಿ ನಾವಿಬ್ರು ಕೂಡಿ ಬೆರ್ತು ಸಂಸಾರ ಮಾಡ್ಬೇಕು.
ಹಾ, ಹೆಂಗ ಹೆಂಗ ಎಣ್ಣೆಗ ಸೋಡಾ ಹಾಕಿರ ಬುರುಗ್ ಬರುದಿಲ್ಲ.
ಅದು ಬೇರೆ ಲೆಕ್ಕ, ಅದು ಸಂಸಾರದ ಲೆಕ್ಕ ಹೇಳಕತ್ತೀನಿ ನಾನು.
ಹ್ಮ್, ಹಂಗಂತಿ? ಯಾವ ಎಣ್ಣೆ ಅಂದಿ ನೀನು?
ಎಣ್ಣೆ ಅಂದ್ರೆ ನೀರ,
ಒಳ್ಳೆಣ್ಣೆ.
ಯಾವ ಏನಾಗೋದಿಲ್ಲ, ಸದ್ಯಕ್ಕೆ ಸಿಕ್ಕಿದ್ದೆ ಸಾಕಲ್ಲ ಹೇಳುದು.
ಒಳ್ಳೆಣ್ಣೆ ಸೋಡಾ ಹೆಂಗಾಗ್ತಿ? ಹಂಗ ನೋಡ. ಆದ್ರೂ ಏನೋನು ಸಾಹೇಬ್ರು ನನ್ನ ಕಂಟಕ್ಕ ನನ್ನ ಸೊಂಟಕ್ಕ ಮಳ್ಳಾಗ್ಬಿಟ್ರ. ಅಷ್ಟ್ರೊಳಗ ನೀ ಏನಂತಿ? ಒಗದ್ ಬಿಡನಂತಿ?
ಅಲ್ಲ, ನೀ ಇಷ್ಟೊಂದು ಖುಷಿಯಾಗಿ ಹೇಳ್ತಿ ಅಂದ ಮೇಲೆ ಸಾಹೇಬರು ಹಂಗೂ ಹೊರಗೋಗಿದ್ದಾರೆ, ಅವರು ಬರುದ್ರೊಳಗೆ ನಾವು ಸಾವಕಾಶ ಮಾಡೋದು ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡಿದ್ರೆ ಹೆಂಗೆ?
ಸಾವಕಾಶ ಯಾಕ, ಜೋರಾಗಿ ಮಾಡೋಣ.
ಆಯ್ತು, ನೀ ಈ ರೀತಿ ಖುಷಿ ಹೇಳ್ತಿ ಅಂದ್ಮೇಲೆ ಇದೇ ಖುಷಿ ಅಂತ ತೆಗೆದೋಗಿ.
ಒಗದ್ ಬಿಡೋದು.
ಅರೆ ಜಿಂಗಿ ಜಿಂಗಾಲೆ ಮುದ್ದು ಬೆಳ್ಳಿ ಬೆಂಡೋಳೆ, ಮುದ್ದು ಮುತ್ತಿನ ಮಾರಿ ನಂಗೆ ಹೊತ್ತು ತಂದೋಳೆ. ಅರೆ ಜಿಂಗಿ ಜಿಂಗಾಲೆ ಮುದ್ದು ಬೆಳ್ಳಿ ಬೆಂಡೋಳೆ, ಮುದ್ದು ಮುತ್ತಿನ ಮಾರಿ ನಂಗೆ ಹೊತ್ತು ತಂದೋಳೆ. ಪದಕಾನ ತೊಡಿಸೋಳೆ, ಗಮಕಾನ ಹಾಡ್ಯಾಳೆ. ಅಂಜುರವೇ ಅಂಜುರುವೆ ಬಾಯಾರಿದೆ, ಅಚ್ಚು ಬೆಲ್ಲ ಚಪ್ಪರಿಸೋ ಮನಸಾಗಿದೆ. ಬಾರೇವ ಚಂದ್ರಮುಖಿ ಬಾಬಾರೆ ಪಂಚಮುಖಿ, ಹಸಿರೂರ ವೀಣೆಯಲ್ಲಿ ಹೂ ಚೆಲ್ಲುವೆ.
ಅರೆ ಜಿಂಗಿ ಜಿಂಗಾಲೆ ಬೆಂಕಿ ಬೆಂದೋಳೆ, ಮುತ್ತು ಮುತ್ತಿನ ಮಾರಿ ನಂಗೆ ಹೊತ್ತು ತಂದೋಳೆ.
16 ಎಳೆಬಾರೆ ಅಪರಂಜಿ ಸರಮಾಲೆ.
ಓ ನನ್ನಡದಿ ಮೆಚ್ಚಿದರೆ ಬಾಳಲ್ಲವೇ, ಕನ್ನಡದಿ ಬಾಜರೆ ಶ್ರೀಗಂಧವೇ.
ಗಂಧದಿಂದಲೇ ನಾನು ಗೂಡು ಕಟ್ಟುವೆ, ನನ್ನ ಒಡೆಯನ ಬಚ್ಚಿಟ್ಟುಕೊಳ್ಳುವೆ.
ರೇವಾ ರೇವಾ ಮಿಣಮಿಣೆಯೇ ನೀ ನನ್ನ ಅರಗಿಣಿಯೇ, ಕೆರಗಲ್ಲಿ ನಾನಡಗಿ ಮುದ್ದಾಡುವೆ.
ಕಸ್ತೂರಿ ಕಂಪು ಇದೆ, ಕಾವೇರಿ ಇಂಪು ಇದೆ, ನನ್ನೊಡೆಯ ನಿನ್ನೆದೆಯಲ್ಲಿ.
ಜಿಂಗಿ ಜಿಂಗಾಲೆ ಬೆಂಕಿ ಬೆಳ್ಳಿ ತಂದೋಳೆ, ಮುತ್ತು ಮುತ್ತಿನ ಮಾರಿ ನಂಗೆ ಹೊತ್ತು ತಂದೋಳೆ. ಪದಕಾನ ತೊಡಿಸೋಳೆ, ಗಮಕಾನ ಹಾಡ್ಯಾಳೆ.
ಅರೆ ಚಿಕ್ಕ ಜಿಂಗಾಲೆ ನಿನ್ನ ಆಸೆ ಬೆಳ್ಳೋಲೆ, ಮುತ್ತು ಮುತ್ತಿನ ಮಾರಿ ನಿನ್ನ ಬಾಳ ರಂಗೋಲಿ. 16 ಎಳೆಬಾರೆ ಅಪರಂಜಿ ಸರಮಾಲೆ.
ಓ ಲ ಲ ಲ ಲ ಲ ಲ ಲ ಲ.